ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಮೋಕ್ಷಿತಾ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಪಾರು ಸೀರಿಯಲ್ ಮೂಲಕ ಮನೆ ಮಾತಾದ ನಟಿ ಇವರು. ಅದರಲ್ಲೂ ಬಿಗ್ ಬಾಸ್ಗೆ ಬಂದು ಹೋದ ಮೇಲೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ನಟಿ ಮೋಕ್ಷಿತಾ ಅವರ ಸಿಂಪ್ಲಿಸಿಟಿಗೆ ಅದೆಷ್ಟೋ ಜನ ಫಿದಾ ಆಗೋಗಿದ್ದಾರೆ ಬಿಡಿ. ಆತ್ಮಿಕರೇ, ನಟಿ ಮೋಕ್ಷಿತಾಗೆ ಈಗ 30 ವರ್ಷ ದಾಟಿದೆ. ಹೀಗಾಗಿ ಹತ್ತಾರು ಸಂಬಂಧಗಳು ಬಂದು ಹೋಗಿದೆ. ಆದರೆ ಇಷ್ಟು ದಿನ ತಮ್ಮ ಮದುವೆ ಬಗ್ಗೆ ಯಾವತ್ತೂ ಯೋಚನೆ ಮಾಡಿರಲಿಲ್ಲ. ಅದಕ್ಕೂ ಕಾರಣ ಇದೆ. ಅದೇನು ಅನ್ನೋದನ್ನ ಮುಂದೆ ಹೇಳ್ತೀವಿ. ಆದರೆ ಈಗ ಮೋಕ್ಷಿತಾ ಬಾಳಲ್ಲಿ ಹೊಸ ಮನ್ವಂತರ ಶುರುವಾಗೋ ಲಕ್ಷಣ ಸಿಕ್ಕಿದೆ. ಶೀಘ್ರದಲ್ಲೇ ನಟಿ ಮೋಕ್ಷಿತಾ ಮದುವೆಯಾಗಲಿದ್ದಾರೆ. ಇದನ್ನ ಸ್ವತಃ ಮೋಕ್ಷಿತಾ ಅವರ ತಂದೆ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಮೋಕ್ಷಿತಾ ಮದುವೆ ಯಾವಾಗ, ಹುಡುಗ ಯಾರು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮದುವೆ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಮಹತ್ತರ ಘಟ್ಟ. ಅದರಲ್ಲೂ ಹೆಣ್ಮಕ್ಳ ಪಾಲಿಗೆ ತುಂಬಾನೇ ಇಂಪಾರ್ಟೆಂಟ್. ಅಪ್ಪ, ಅಮ್ಮ, ಅಣ್ತಮ್ಮ ಅವರ ಜೊತೆ ಖುಷಿ ಖುಷಿಯಾಗಿದ್ದವರು ಗೊತ್ತು ಪರಿಚಯ ಇಲ್ಲದವರ ಜೊತೆ ಬದುಕಿನ ಬಂಡಿ ಶುರು ಮಾಡಬೇಕು. ಜೀವನದುದ್ದಕ್ಕೂ ಅವರ ಜೊತೆಗೆ ಕಾಲ ಕಳಿಬೇಕು. ನಾವು ಮೊದಲೇ ಹೇಳಿದಂತೆ ನಟಿ ಮೋಕ್ಷಿತಾಗೆ ಈಗ 30 ವರ್ಷ ದಾಟಿದೆ. 2-3 ವರ್ಷದ ಹಿಂದೆ ಮಗಳ ಮದುವೆ ಮಾಡಬೇಕು ಅಂತ ಹೆತ್ತವರು ತುಂಬಾನೇ ಫೋರ್ಸ್ ಮಾಡಿದ್ರು. ಆದರೆ ಮೋಕ್ಷಿತಾ ಮಾತ್ರ ಯಾವುದಕ್ಕೂ ಓಕೆ ಅಂದಿರಲಿಲ್ಲ. ಅದಕ್ಕೆ ಅವರ ಕಾರಣನೇ ತಮ್ಮ. ಆತ್ಮೀಯರೇ, ಮೋಕ್ಷಿತಾ ಪೈ ತುಳುನಾಡಿನ ಹೆಣ್ಮಗಳು. ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲಿಯೇ. ತಂದೆ ತಾಯಿ ಮಿಡಲ್ ಕ್ಲಾಸ್ ಕುಟುಂಬ, ಹೇಳ್ಕೊಳ್ಳುವಂಥ ಶ್ರೀಮಂತರೇನಲ್ಲ, ಹಾಗಂತ ಬಡವರು ಅಲ್ಲ, ತಮ್ಮ ಮಟ್ಟಿಗೆ ತಾವಿದ್ದಾರೆ. ಒಟ್ಟು ಇಬ್ರು ಮಕ್ಕಳು, ಒಬ್ರು ಮೋಕ್ಷಿತಾ, ಇನ್ನೊಬ್ರು ಇವರ ಸಹೋದರ ಮಂಜು. ಮೊದಲು ಮಗಳು ಹುಟ್ಟಿದಾಗ ಇಡೀ ಕುಟುಂಬ ತುಂಬಾನೇ ಖುಷಿ ಪಟ್ಟಿತ್ತು. ಮನೆಗೆ ಮಹಾಲಕ್ಷ್ಮಿ ಬಂದ್ಲು ಅಂತ ತುಂಬಾ ಪ್ರೀತಿಯಿಂದ ಸಾಕಿದ್ರು. ಬಳಿಕ ಎರಡನೇ ಮಗು ಆದಾಗ ಇವರ ಖುಷಿ ಡಬಲ್ ಆಗಿತ್ತು. ಮೊದಲು ಹೆಣ್ಮಗಳು, ಎರಡನೆಯವ ಗಂಡ್ಮಗ, ಇನ್ನೇನ್ ಬೇಕು ಅಂತ ಮೋಕ್ಷಿತಾ ತಂದೆ ತಾಯಿ ತುಂಬಾ ಖುಷಿ ಪಟ್ಟಿದ್ರು. ಆದ್ರೆ ಆ ದೇವರಿಗೆ ಈ ಖುಷಿಯನ್ನ ನೋಡೋದಿಕ್ಕೆ ಆಗಿಲ್ಲ ಅನ್ಸುತ್ತೆ. ಯಾಕಂದ್ರೆ ಗಂಡು ಮಗ ಹುಟ್ಟಿದ ಅನ್ನೋ ಖುಷಿಯನ್ನ ಬಹಳ ದಿನ ಇರೋದಕ್ಕೆ ಬಿಡ್ಲಿಲ್ಲ. ದಿನಗಳು ಉರುಳ್ತಾ ಇದ್ದಂತೆ ಮೋಕ್ಷಿತಾ ತಮ್ಮನಿಗೆ ಬುದ್ಧಿ ಬೆಳವಣಿಗೆ ಆಗ್ಲೇ ಇಲ್ಲ, ಓಡಾಡೋದಿಕ್ಕೂ ಆಗ್ಲಿಲ್ಲ. ದಿನದಿಂದ ದಿನಕ್ಕೆ ಕುಗ್ಗಿ ಹೋಗೋದಕ್ಕೆ ಶುರು ಮಾಡ್ದ. ಇದೇನಪ್ಪ ಹೀಗಾಯ್ತಲ್ಲ, ದೇವರು ನಮ್ಮ ಬದುಕಲ್ಲಿ ಹೀಗೆ ಮೋಸ ಮಾಡಿದ್ನಲ್ಲ ಅಂತ ತುಂಬಾನೇ ನೋವು ಪಟ್ರು. ಆಮೇಲೆ ಆಮೇಲೆ ಮಗ ಹೇಗಿದ್ರೆ ಏನಂತೆ, ಇವನು ನಮ್ಮ ಮಗನೇ, ನಮ್ಮ ರಕ್ತವೇ ಅಂತ ಪ್ರೀತಿಯಿಂದ ಸಾಕೋದಕ್ಕೆ ಶುರು ಮಾಡಿದ್ರು. ಆದರೆ ಇವರಿಗೆ ತಂದೆ ತಾಯಿಗಿಂತ ಮಿಗಿಲಾಗಿದ್ದು ಅಕ್ಕ ಮೋಕ್ಷಿತಾ. ಆತ್ಮೀಯರೇ, ಮೋಕ್ಷಿತಾ ನಿಜಕ್ಕೂ ತನ್ನ ತಮ್ಮನ ಪಾಲಿಗೆ ತಾಯಿಯಾಗಿದ್ದಾರೆ. ತಮ್ಮನಿಗೆ ಸಣ್ಣದೊಂದು ನೋವಾದರೂ ಸಹಿಸಿಕೊಳ್ಳಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ಸಾಕ್ತಾ ಇದ್ದಾರೆ. ಹೀಗಾಗಿ ತನ್ನ ತಮ್ಮನನ್ನ ಬಿಟ್ಟಿರೋದಕ್ಕೆ ಇಷ್ಟು ಕಷ್ಟಪಡ್ತಿರೋದು. ಇದೇ ಕಾರಣಕ್ಕಾಗಿ ಮದುವೆ ಆಗೋದಕ್ಕೆ ಹಿಂದೇಟು ಹಾಕ್ತಿರೋದು. ಹೆತ್ತವರು ಹಾಗೂ ಬಂಧು ಬಳಗದವರು ಮದುವೆ ಆಗುವಂತ ತುಂಬಾ ಫೋರ್ಸ್ ಮಾಡಿದ್ರು. ಆದರೆ ಮೋಕ್ಷಿತಾ ಮಾತ್ರ ಮದುವೆ ಆಗೋದಕ್ಕೆ ಒಪ್ಪಿರಲಿಲ್ಲ. ಯಾಕಂದ್ರೆ ಇದಕ್ಕೂ ಒಂದು ಕಾರಣ ಇದೆ. ಅದು ಬೇರೇನೂ ಅಲ್ಲ, ಅವರ ತಮ್ಮ.
ಮೋಕ್ಷಿತಾಗೆ ತಾವು ಮದುವೆ ಆದರೆ ಎಲ್ಲಿ ತನ್ನ ತಮ್ಮ ಒಬ್ಬಂಟಿಯಾಗ್ತಾನೋ ಅನ್ನೋ ನೋವು. ಅದರಲ್ಲೂ ನನ್ನನ್ನು ಮದುವೆಯಾಗೋ ಮನೆಯವರು ನಮ್ಮ ಬಾಂಧವ್ಯವನ್ನ ಹೇಗೆ ತಗೋತಾರೋ ಏನೋ. ನನಗಂತೂ ನನ್ನ ತಮ್ಮನನ್ನ ಬಿಟ್ಟಿರೋದಿಕ್ಕಾಗಲ್ಲ. ಮದುವೆ ಆದ ಮೇಲೂ ಹೀಗೆ ಇದ್ರೆ ತುಂಬ ಖುಷಿ. ಒಂದು ವೇಳೆ ಇದಕ್ಕೆ ಚಾನ್ಸ್ ಸಿಗದೆ ಹೋದರೆ ನಮ್ಮ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋದೇ ಇರೋರಾದರೆ ಏನು ಮಾಡೋದು? ನಾವು ಈಗ ಹೇಗಿದ್ದೇವೋ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋರು ಬೇಕು. ನಾನು ಮದುವೆ ಆದಮೇಲೆ ನಾನು ಮತ್ತೆ ನನ್ನ ತಮ್ಮ ದೂರ ಆಗುವಂತೆ ಆದರೆ ಏನು ಮಾಡಲಿ ಅನ್ನೋ ಭಯ ಮೋಕ್ಷಿತಾರನ್ನ ತುಂಬ ಕಾಡ್ತಾ ಇತ್ತು. ಆತ್ಮೀಯರೇ, ತಮ್ಮನನ್ನ ಎಲ್ಲಿ ದೂರ ಮಾಡ್ಕೊಂಡು ಬಿಡ್ತೀನೋ ಅನ್ನೋ ಭಯದಲ್ಲೇ ಮೋಕ್ಷಿತಾ ಮದುವೆಯಾಗೋದಕ್ಕೆ ಹೆದರ್ತಾ ಇದ್ರು. ತಮ್ಮನಿಗಾಗಿ ತನ್ನ ಮದುವೆಯನ್ನೇ ತ್ಯಾಗ ಮಾಡೋದಕ್ಕೆ ನಿಂತಿದ್ರು. ಗಂಡ ಮನೆ ಸಂಸಾರ ಅಂತ ಬಂದ್ರೆ ತವರು ಮನೆಯನ್ನು ಲೆಕ್ಕಕ್ಕೆ ತಗೊಳ್ಳದೇ ಇರೋ ಅದೆಷ್ಟೋ ಹೆಣ್ಮಕ್ಳಿದ್ದಾರೆ. ಅದರಲ್ಲೂ ಸಹೋದರರಂತೂ ಲೆಕ್ಕಕ್ಕೆ ಇಲ್ಲ ಅಂತ ನೋಡೋರು ಇದ್ದಾರೆ. ಯಾರ ಬದುಕು ಹೇಗಾದ್ರೇನಂತೆ, ನನ್ನ ಬದುಕು ಸೆಟಲ್ ಆದ್ರೆ ಸಾಕು ಅನ್ನೋ ಸ್ವಾರ್ಥಿಗಳ ಪ್ರಪಂಚ ಇದು. ಆದರೆ ತಮ್ಮನಿಗಾಗಿ ತನ್ನ ಸರ್ವಸ್ವವನ್ನೇ ಪಣಕ್ಕಿಟ್ಟ ಮೋಕ್ಷಿತಾ ನಿಜಕ್ಕೂ ಹೀರೋ ಆಗಿ ಕಾಣ್ತಿದ್ರು. ತಮ್ಮನಿಗಾಗಿ ಇಷ್ಟು ದಿನ ಇದ್ದಿದ್ದಾಯ್ತು, ಇನ್ನು ಮದುವೆ ಆಗದಿದ್ರೆ ಹೇಗೆ ಹೇಳಿ ಹೆತ್ತವರೇ ಒಪ್ಪಿಸಿ ಮದುವೆಗೆ ರೆಡಿ ಮಾಡ್ತಿದ್ದಾರೆ. ಈ ಬಗ್ಗೆ ಸ್ವತಃ ಮೋಕ್ಷಿತಾ ತಂದೆಯೇ ಹೇಳ್ಕೊಂಡಿದ್ದಾರೆ. ಬಿಗ್ ಬಾಸ್ನಿಂದ ಬಂದ ಕೂಡಲೇ ಮಗಳ ಮದುವೆ ಮಾಡಬೇಕು ಅಂತ ಮೋಕ್ಷಿತಾ ತಂದೆ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ಇನ್ನೊಂದು 3 ತಿಂಗಳು ಅಡುಗೆ ಮಾಡೋದನ್ನೆಲ್ಲ ಚೆನ್ನಾಗಿ ಕಲ್ತ್ಕೊಳ್ಳಲಿ, ಬಳಿಕ ಮಾಡಿದ್ರಾಯ್ತು ಅಂದಿದ್ದಾರೆ. ಈ ಮಾತು ಯಾಕೆ ಬಂತು ಅಂದ್ರೆ ಯುಗಾದಿ ಹಬ್ಬದ ದಿನ ಮೋಕ್ಷಿತಾನೇ ಹೋಳಿಗೆ ರೆಡಿ ಮಾಡಿದ್ರು. ಇದನ್ನ ತಿಂದ ಮೋಕ್ಷಿತಾ ತಂದೆ, ಅಡುಗೆ ಚೆನ್ನಾಗಿ ಮಾಡಿದ್ದೀಯಾ, ಇನ್ನೊಂದಿಷ್ಟು ಅಡುಗೆ ಮಾಡೋದ್ ಕಲಿ, ಇನ್ನೊಂದು 3 ತಿಂಗಳಲ್ಲಿ ಮದುವೆ ಮಾಡ್ತೀನಿ ಅಂದಿದ್ದಾರೆ. ಅಲ್ಲಿಗೆ ಮೋಕ್ಷಿತಾ ಇದೇ ವರ್ಷದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡೋದು ಬಹುತೇಕ ಪಕ್ಕಾ ಆಗಿದೆ. ಮೋಕ್ಷಿತಾ ಮೊದಲೇ ಹೇಳಿದ್ದಾರೆ, ಅಪ್ಪ ಅಮ್ಮ ಹುಡುಕಿದ ಹುಡುಗನನ್ನೇ ಮದುವೆ ಆಗೋದು ಅಂತ. ಹೀಗಾಗಿ ಲವ್ವು ಗಿವು ಸೀನೇ ಇಲ್ಲ, ಏನಿದ್ರೂ ಹೆತ್ತವರು ಹುಡುಕಿದ ಹುಡುಗನ ಜೊತೆ ಮದುವೆ ಆಗೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.